ಕೆಲವು ಬಿಜೆಪಿ ಮುಖಂಡರಿಂದ ನನಗೆ ಅನ್ಯಾಯ ಆಗಿದೆ ಅಂತೇಳಿ ರಮೇಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಬಿಜೆಪಿಯ ರೆಬಲ್ಸ್ ನಾಯಕರ ಪಟ್ಟಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರು ಕೂಡ ಇದ್ದಾರೆ. ಬಿಜೆಪಿಯ ಕೆಲ ಮುಖಂಡರಿಂದಲೂ ಅನ್ಯಾಯ ಆಗಿದೆ. ನನ್ನದು ಹೋರಾಟದ ಬದುಕು, ಜನರಿಗೆ ಅನ್ಯಾಯ ಆದಾಗ ನಾನು ರೆಬಲ್ ಆಗಲೇಬೇಕು. ಹಿಂದುಳಿದ ಜನಾಂಗಗಳನ್ನು ಒಡೆದು ಆಳುವ ನೀತಿ ಅನುಸರಿಸಲಾಗ್ತಾ ಇದೆ. ಅಧಿಕಾರಕ್ಕೆ ಬಂದಾಗ ಮಾತನಾಡಿದ್ದನ್ನು ಕಾರ್ಯರೂಪಕ್ಕೆ ತರೋದಿಲ್ಲ. ಬಂಗಾರಪ್ಪನವರು ನುಡಿದಂತೆ ನಾನು ನಡೀತಾ ಇದ್ದೇನೆ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು.
ಅದಕ್ಕೆ ದಯವಿಟ್ಟು ಮಾಡಲಿ. ಆ ಯುವಕರ ಮೂಲಕ ಏನೋ ಇನ್ನೂ ಆದ್ರೆ ಯಾವುದೇ ವಿಷಯ ಆದಾಗ ಏನೇ ಒಂದು ವಿಷಯದ ಮೊದಲು 10 ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜಗಳು ಬಹಳಷ್ಟು, ಯಾಕಂದ್ರೆ ಬಹಳ ಒಡೆದ ಆಳೋ ರೀತಿಯಲ್ಲಿ ನಮ್ಮ ಸಮಾಜಗಳನ್ನು ಬಹಳ ಒಡೆದ ಬಹಳ ಅನಾಹುತ ಆಗಿದ್ದಾವೆ. ಈ ಕೊನೆಗಳಿಗೆ ನಾವು ಒಂದಾಗಿ ಹಿಂದೂ ಜನಾಂಗ, ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು 74% ಹಾಕೋಣ. ನಾವು 74% ಹಾಕೋಣ. ನಮ್ಮ ಆಳಾಗ 26% ಮಂದಿ ನಮ್ಮನ್ನ ಆಳ್ತಾರೆ, ನಮ್ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ ಮಹಾರಾಜ ಹೇಳಿ ರೆಬಲ್ ಆಗ್ತದೆ. ರೆಬಲ್ ಯಾಕೆ ಹಾಕೋ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.